ಕಾಯದೊಳು ಗುರುಲಿಂಗ ಜಂಗಮದಾಯತವನರಿಯಲ್ಕೆ ಸುಲಭೋಪಾಯದಿಂದಿದರಿಟ್ಟು ಬಾಯ ಸ್ಥಳಕ್ಕೆ ಕುರುವಾಗಿ ದಾಯದೋರಿ ಸಮಸ್ತ ಭಕ್ತನಿ ಕಾಯವನು ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಸದಾವಕಾಲ ಸ್ಮರಣೀಯರಾದ ಬಸವಾದಿ ಶರಣ ಶರಣೆಯರನ್ನ ಪ್ರಾತಸ್ಮರಣೀಯರಾದ ಮರುಳಸಿದ್ದೇಶ್ವರರನ್ನು ಸ್ಮರಿಸಿ ಈ ಪವಿತ್ರ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯ ಡಾಕ್ಟರ್ ಜಗದ್ಗುರು ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಪಾದದಲ್ಲಿ ಹಾಗೂ ಸಮಾರಂಭದ ಸಮ್ಮುಖವನ್ನು ವಹಿಸಿರುವಂತಹ ಪೂಜ್ಯಪಾದರಾದ ಬೆಂಗಳೂರು ಬೇಲಿಮಠ ಮಹಾಸಂಸ್ಥಾನದ ಅಧ್ಯಕ್ಷರಾದ ಚರಮೂರ್ತಿ ಶಿವರುದ್ರ ಮಹಾಸ್ವಾಮಿಗಳವರಲ್ಲಿ, ಇನ್ನುಳಿದ ಪೂಜ್ಯರಲ್ಲಿ ಅನಂತ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಮರ್ಪಿಸಿ ಈ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಗೌರವಾನ್ವಿತ ಅಧ್ಯಕ್ಷರೇ, ಅತಿಥಿ ಅಭ್ಯಾಗತರೇ, ಇಲ್ಲಿ ಸಮ್ಮಿಲಿತರಾಗಿರುವಂಥ ಸಮಸ್ತ ಮಹಾದೈವವೇ, ನೆರೆಹೊರೆಯವರೇ ಹಾಗೂ ಮಾತೆಯರೇ, ಎಲ್ಲರಿಗೂ ಶರಣಾರ್ಥಿಗಳು. ಈಗಾಗಲೇ ಸಮಯ 10:05. 10:05 ನಾ ಎಷ್ಟೊತ್ತು ಮಾತಾಡಬೇಕು? ಬಹಳ ಹೊತ್ತು ಮಾತಾಡೋದಿಲ್ಲ. ಕಡಿಮೆ ಕಡಿಮೆ ಅಂದರೆ 2 ಗಂಟೆದೊಳಗೆ ನನ್ನ ಮಾತನ್ನು ಮುಗಿಸ್ತೀನಿ. ಹಂಗೇನು ಮಾಡೋದಿಲ್ಲ, ಯಾರು ಭಯಪಡುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಒಂದು ಸಂದರ್ಭ ಹೇಳ್ತೀನಿ, ಲಕ್ಷ್ಯ ಕೊಟ್ಟು ಕೇಳ್ರಿ. ಬೆಂಗಳೂರಿನಿಂದ ಮೈಸೂರಿನ ಕಡೆಗೆ ಒಂದು ಬಸ್ಸು ಹೊರಟು ನಿಂತಿತ್ತು. ಆ ಬಸ್ಸಿನೊಳಗೆ ಸುಮಾರು 50-60 ಜನಗಳು ತುಂಬಿಕೊಂಡಿದ್ರು.
ಆ ಬಸ್ಸು ಬಹಳಷ್ಟು ತಡವಾಗಿ ಬಿಟ್ಟಿತ್ತು, ಅಷ್ಟೇ ವೇಗವಾಗಿ ಹೋಗ್ತಾ ಇತ್ತು. ಲಕ್ಷ ಕೊಟ್ಟು ಕೇಳ್ರಿ. ಬಸ್ ಹೋಗೋಗ್ತಾ ಇದ್ದಂಗನ ಬಸ್ ಕಂಡಕ್ಟರ್ ಎದ್ದು ನಿಂತು ಸೀಳು ಹೊಡೆದ ಬಸ್ಸನ್ನು ಧಕ್ ಅಂತ ನಿಲ್ಲಿಸಿದ. ನಿಂತ ಮೇಲೆ ಹೇಳ್ದ, ಈ ಬಸ್ಸಿನೊಳಗೆ ಯಾರ್ಯಾರ ಜನಿವಾರದವ್ರದಿರಿ ದಡ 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 ಕೆಳಗಿಳಿರಿ ಅಂತ. ಎಲ್ಲರಿಗೂ ಆಶ್ಚರ್ಯ ಆಯ್ತು. ಏನೋ ಅನಾಹುತ ಐತ್ಲೆಪ್ಪ ಅಂತ ತಿಳ್ಕೊಂಡು ಜನಿವಾರ ಹಾಕ್ಕೊಂಡವ್ರು ಜನಿವಾರ ಮುಟ್ಕೊಂಡು ಕೈಯೊಳಗೆ ಬ್ಯಾಗ್ ತಗೊಂಡು ಒಬ್ಬರ ಮೇಲೆ ಒಬ್ಬರು ಬಿದ್ದು ದಡ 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 ಕೆಳಗಿಡಿದ್ರು. ಬಸ್ಸ ಖಾಲಿ ಆಯ್ತು. ಒಂದು 10 ಜನ ಉಳ್ಕೊಂಡಿದ್ರು. ಕಂಡಕ್ಟರ್ ಮತ್ತೆ ಕದ ಹಾಕೊಂಡು ಸೀಳು ಹೊಡೆದ, ಬಸ್ ಹೊರಟು. ಬಸ್ಸಿನೊಳಗೆ ಇದ್ದ 10 ಜನ ಕಂಡಕ್ಟರ್ನ ಕೇಳಿದ್ರಂತ, ಅಲ್ಲೋ ಕಂಡಕ್ಟ್ರ, ಜನಿವಾರದವ್ರು ಯಾರ್ಯಾರದಿರಿ ಅವರು ಇಳಿ ಅಂತ ಹೇಳ್ಬಿಟ್ಟು ಜನಿವಾರ ಹಾಕ್ಕೊಂಡವರೆಲ್ಲ ಇಳಿದ್ರು, ನೀನು ಡೋರ್ ಹಾಕ್ಕೊಂಡು ಸೀಳು ಹೊಡೆದು ಬಸ್ ಬಿಟ್ಕೊಂಡು ಬಂದಲ್ಲಪ್ಪ, ಇಳಿದವ್ರ ಗತಿ ಹೋತಮ್ಮ ಅಂತ ಕೇಳಿದ್ರಂತ. ಹೇಳಿದ, ಜನಿವಾರದವರು ಯಾರ್ಯಾರದಿರಿ ಅವರು ಇಳಿ ಅಂತ ಹೇಳಿನಿ ಹೊರತು ಜನಿವಾರ ಹಾಕ್ಕೊಂಡವ್ರು ಇಳಿ ಅಂತ ನಾ ಹೇಳಿಲ್ಲ. ಜನಿವಾರ ಅನ್ನೋದು ಊರ ಹೆಸರದು. ಅದಕ್ಕೆ ಅರ್ಥಕ್ಕೆ ಅನರ್ಥ ಮಾಡಿಕೊಂಡ್ರೆ ನಾನು ಹೊಣೆಗಾರ ಅಲ್ಲ ಅನ್ನಂತ ಕಂಡಕ್ಟರ್. ಇದನ್ನ ಯಾಕೆ ಹೇಳಿದ್ರಿ ಅಂತ ಕೇಳಿದ್ರೆ, ಈಗಾಗಲೇ 10 ಗಂಟೆ 10 ನಿಮಿಷದ ಮೇಲೆ ನಿಮ್ಮದು ಮನಸ್ಸು ಎಲ್ಲೆಲ್ಲಿ ಹೋಗೈತೋ ಗೊತ್ತಿಲ್ಲ, ಆದ್ರೆ ಮತ್ತೆ ಕೇಳೋದ್ರೊಳಗ ಅರ್ಥಕ್ಕೆ ಅನರ್ಥ ಮಾಡ್ಕೋಬಾರ್ದು ಅನ್ನೋದಕ್ಕೆ ನಡೆದಿತ್ತೋ ಬಿಟ್ಟಿತ್ತೋ ಒಂದು ಸಂದರ್ಭ ಹೇಳ್ದ ಅಷ್ಟೇ. ಇನ್ನೊಂದು ಸಂದರ್ಭವನ್ನ ಹೇಳ್ತೀನಿ. ಒಬ್ಬ ಮಹಾರಾಜ ತನ್ನ ರಾಜ್ಯದೊಳಗ ಒಂದು ಸುಂದರವಾಗಿರುವಂಥ ಡಂಗುರವನ್ನ ಬಾರಿಸಿದ. ಆ ಡಂಗುರದ ಸುದ್ದಿ ಏನು? ಮುಗಿಯಲಾರದ ಕಥೆಯನ್ನ ಯಾರು ಹೇಳ್ತಾರ ಅವರಿಗೆ ಅವರ ತೂಕದಷ್ಟೇ ಚಿನ್ನವನ್ನ ಕೊಡ್ತೀನಿ ಅಂತ ಡಂಗುರವನ್ನ ಬಾರಿಸಿದ. ಎಲ್ಲರಿಗೂ ಆಶ್ಚರ್ಯ. ನಾ ಕತೆ ಹೇಳ್ತೀನಿ, ನೀ ಕತೆ ಹೇಳ್ತೀನಿ, ತೂಕದಷ್ಟು ಬಂಗಾರ ಬರ್ತೈತಿ ಅಂತ ಸಾವಿರಾರು ಜನರು ಸಿಂಹಾಸನ ಮುಂದೆ ಪಾಳೆ ಹಚ್ಚಿದ್ರು. ಮಹಾರಾಜ ಕರೆಯವ, ಕತೆ ಹೇಳನ್ನವ, ಕತೆ 5 ನಿಮಿಷಕ್ಕೆ ಮುಗಿಯೋದು, 10 ನಿಮಿಷಕ್ಕೆ ಮುಗಿಯೋದು, ಗಂಟೆ ಮುಗಿಯೋದು, ಅರ್ಧ ಗಂಟೆಗೆ ಮುಗಿಯೋದು, ದಿನಗಟ್ಟಲೆ ನಡೀತು. ಮುಗಿಯಲಾರದ ಕಥೆಯನ್ನ ಯಾರೂ ಹೇಳೇ ಇಲ್ಲ. ಮಹಾರಾಜ ಇನ್ನು ಎದ್ದು ಅರಮನೆ ಹತ್ತ ಕಡೆ ಹೋಗ್ಬೇಕನ್ನುವ ಅಷ್ಟರೊಳಗೆ ಒಬ್ಬ ಬಂದ ಕೊನೆಗೆ, ಮಹಾರಾಜ ಮುಗಿಯಲಾರದ ಕಥೆಯನ್ನು ನಾನು ಹೇಳ್ತೀನೋ ಅಂತಂದ. 1000 ಜನ ಹೋಗ್ಯಾರ, ಮತ್ತೆ ನೀ ಏನು ಹೇಳ್ತೀಯ ಅಂದ. ಅವರ ಬೇರೆ ನಾನ ಬೇರೆ ಹೇಳ್ತೀನಿ ಕೇಳು ಅಂದ. ಹೇಳು ಅಂದ. ಮಹಾರಾಜ, ನಮ್ಮದೇ 10 ಎಕರೆ ಹೊಲ, 10 ಎಕರೆ ಹೊಲದೊಳಗ ರಾಗಿ ಬಿತ್ತಿದೆ, ನೂರಾರು ಚೀಲ ರಾಗಿ ಫಸಲು ಬಂತು, ರಾಶಿ ಮಾಡಿದೆ, ಕಣಕ್ಕೆ ಹಾಕಿದೆ, ಗುಡ್ಡದಂಗ ರಾಶಿ ಬಿತ್ತು. ಮಹಾರಾಜ ಹೌದಾ, ಮುಂದೆ ಹೇಳ. ಆ ರಾಗಿ ರಾಶಿ ಪಕ್ಕದೊಳಗನ ಒಂದು ಹುಣಸಿ ಮರ ಇತ್ತು ಮಹಾರಾಜ. ಹೌದಾ? ಆ ಹುಣಸಿ ಮರದೊಳಗೊಂದು ಗುಬ್ಬಿ ಕುಳಿತಿತ್ತು ಮಹಾರಾಜ. ಮುಂದೆ ಹೇಳುವಂತ, ಆ ಗುಬ್ಬಿ ಪೂರ್ಣ ಹಾರಿ ರಾಗಿ ರಾಶಿ ಹತ್ರ ಬರಬೇಕು, ಒಂದು ಕಾಳು ಬಾಯಾಗ ಹಿಡ್ಕೊಳ್ಬೇಕು, ಮತ್ತ ಹಾರಿ ಹೋಗಿ ಗಿಡದಾಗ ಕುಂದ್ರಬೇಕು. ಹೌದಾ? ಮುಂದೆ ಹೇಳ. ಇದನ್ನೇ ಹೇಳ್ದ. ಗುಬ್ಬಿ ಕೆಳಗೆ ಬರೋದು ಮಹಾರಾಜ, ಒಂದು ರಾಗಿ ಕಾಳು ಬಾಯಾಗ ಹಿಡ್ಕೊಳ್ಳೋದು, ಮ್ಯಾಲೆ ಹೋಗೋದು ಅಂತ ಇದನ್ನೇ ಹೇಳ್ದ. ಗಂಟೆ ಗಂಟ್ಲೆ ಹೇಳ್ದ. ಮಹಾರಾಜನ ತಲೆ ಕೆಡ್ತು. ಮಹಾರಾಜ ಅಂದ, ಅಲ್ಲೋ ಗುಬ್ಬಿ ಬಂತು, ಒಂದು ಕಾಳು ಹಿಡ್ಕೊಳ್ತು, ಮ್ಯಾಲ ಹೋತು ಅಂತ ಇದನ್ನೇ ಹೇಳಕತ್ತಿಯಲ್ಲ, ಕತಿ ಮುಂದುವರ್ಸು ಅಂದ. ಅವಾಗ ಅವ ಹೇಳಿದಂತ, ಮಹಾರಾಜ ಆ ರಾಗಿ ರಾಶಿ ಮುಗಿಬೇಕು, ಮುಂದೆ ಕತಿ ಮುಂದುವರಿತೈತಿ ಅಂದಂತ. ರಾಗಿ ರಾಶಿ ಮುಗಿಲಿಲ್ಲ, ನಿನ್ನ ಕತಿ ಮುಂದುವರಿಲಿಲ್ಲ, ನಾ ಹೆಣ ಹಾಕಿನಪ್ಪ, ನೀನು ಬಂಗಾರ ತಗೊಂಡು ಹೋಗಿಬಿಡು ಅಂತ ಬಂಗಾರ ಕೊಟ್ಟು ಕಳಿಸಿದಂತೆ. ಈ ಉದಾಹರಣೆ ಯಾಕೆ ಹೇಳಿದೆ ಅಂದ್ರೆ, ಬಹುಶಃ ತರಳಬಾಳ ಹುಣ್ಣಿಮೆಯ ಮಹೋತ್ಸವದ ಬಗ್ಗೆ ವೇದಿಕೆ ಮೇಲೆ ಯಾರು ಎಷ್ಟೊತ್ತಿನಾಗ ಎಷ್ಟು ದಿವಸ ಹೇಳಿದರೂ ಮುಗಿಯಲಾರದ ಕಥೆ, ಮುಗಿಯಲಾರದ ಕಥೆ ಅಂತ ಅರ್ಥವತ್ತಾದ ಅತ್ಯದ್ಭುತವಾಗಿರುವಂಥ ಮಹೋತ್ಸವ ತರಳಬಾಳ ಮಹೋತ್ಸವ. ಇದನ್ನ ಎಷ್ಟು ಜನರಿಂದನೂ ಎಷ್ಟು ದಿನಾನೂ ಎಷ್ಟು ಸಮಯ ಹೇಳಿದರೂ ಕೂಡ ಮುಗಿಯಲಾರದಂಥ ಅದ್ಭುತ ಇತಿಹಾಸವನ್ನು ಹೊಂದಿರುವಂಥ, ಪರಂಪರೆಯನ್ನು ಹೊಂದಿರುವಂಥ ಇದೊಂದು ಶರಣ ಸಿದ್ಧಾಂತದ ಅದ್ಭುತವಾಗಿರುವಂಥ ಪೀಠ. ಇಂಥ ಪೀಠದಿಂದ ಇವತ್ತು ವರ್ಷಕ್ಕೊಂದು ಸಲ ಸುಮಾರು 9 ದಿನಗಳ ಕಾಲ ಇವತ್ತು ಅತ್ಯದ್ಭುತವಾಗಿರುವಂಥ ಶರಣ ಸಾಹಿತ್ಯ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮುಗಿದೊಂದಾಗಿರ್ಬೋದು, ಜನಗಳಿಗೆ, ಜನಗಳ ಬದುಕಿಗೆ ಏನು ಬೇಕೋ ಅದನ್ನೆಲ್ಲವನ್ನ ಕೊಡುವಂಥ ಅದ್ಭುತ ತರಳಬಾಳ ಹುಣ್ಣಿಮೆಯ ಮಹೋತ್ಸವ ಇದೊಂದು ಕಣಕ ಕಣಕ ಇದ್ದಂಗ. ಕಣಕ ಅಂದ್ರೆ ಶಾವಿಗೆ ಮಾಡ್ಬೋದು, ಪಾಯಸ ಮಾಡ್ಬೋದು, ಹೋಳಿಗೆ ಮಾಡ್ಬೋದು, ಕರಗಡುಬು ಮಾಡ್ಬೋದು, ಕುಚಗಡುಬು ಮಾಡ್ಬೋದು, ಏನೆಲ್ಲವನ್ನೂ ಮಾಡಬಹುದು ಕಣಕದಿಂದ. ಆಗ ಇದೊಂದು ಕಣಕ ಇದ್ದಾಗ ಅಂತ ಅದ್ಭುತ ಕಾರ್ಯಕ್ರಮ ಇವತ್ತ ವೇದಿಕೆಯ ಮೇಲೆ ಶರಣ ಸಾಹಿತ್ಯ ಹಾಗೂ ಸಮಾಜ ಅಂತನ್ನುವನ್ನ ಕುರಿತು ಬಹಳಷ್ಟು ಜನ ಮಾತಾಡಿದ್ದಾರೆ. ನಾನು ಹೆಚ್ಚು ಮಾತಾಡುವುದಿಲ್ಲ ಅಂತ ಹೇಳ್ತಾ, ಇವತ್ತ ಶರಣ ಸಾಹಿತ್ಯ ಏನು ಮಾಡ್ತು ಸಮಾಜಕ್ಕೆ ಅಂದ್ರೆ ನಡೆಯನ್ನ ಕಲಿಸ್ತು, ನುಡಿಯನ್ನ ಕಲಿಸ್ತು, ಬದುಕನ್ನ ಕಲಿಸ್ತು, ಇರುವಿಕೆಯನ್ನ ಕಲಿಸ್ತು. ಹರಿಹರ ಹೇಳ್ದಂಗ ಬಸವಣ್ಣ ಉಣಗಲಿಸಿದ, ಉಡಗಲಿಸಿದ, ತೊಡಗಲಿಸಿದ, ನಡೆಗಲಿಸಿದ ಅಂತನ್ನುವ ಮಾತುಗಳೇನದಾವ ಈ ಶರಣ ಸಾಹಿತ್ಯದಿಂದಲೇ ಇದೆಲ್ಲ ಆಗಿರುವಂತಹದ್ದು. ಬಹುಶಃ ಬಸವಣ್ಣವರು ಒಂದು ವಚನವನ್ನ ಹೇಳ್ತಾರೆ, ಹವಿಯ ನಿಕ್ಕುವ ಹಾರವನ ಮನೆಯಲ್ಲಿ ಕಿಚ್ಚೆದ್ದು ಸುಡುವಾಗ, ಕಿಚ್ಚೆದ್ದು ಸುಡುವಾಗ ಬೀದಿಯ ಮಣ್ಣು ಬಚ್ಚಲದ ನೀರು ಇವತ್ತ ಸಾಲಿಲ್ಲ, ವಂದನೆಯ ಮರೆತು ನಿಂದಿಸುತ್ತಿದ್ದರು ಅರಯ್ಯ, ಇದ್ಯಾತರ ಭಕ್ತಿ ಕೂಡಲ ಸಂಗಮ ದೇವ. ಇಂಥ ನೂರಾರು ವಚನಗಳು ಇವತ್ತ ಬದುಕನ್ನ ಬದಲಾಯಿಸುವಂತಹ ಕೆಲಸವನ್ನ ಮಾಡ್ತು. ಅದರಿಂದ ಸಮಾಜ ಬಹಳಷ್ಟು ಬದಲಾಯಿತು. ಇನ್ನೊಂದು ಬಸವಣ್ಣವರ ವಚನ, ವ್ಯಾಧನೊಂದು ಮಲವ ತಂದರೆ ಸಲುವ ಹಾಗಕ್ಕೆ ಬೆಲೆಗೊಂಬರಯ್ಯ, ನೆಲನಾಳುವ ಮಾನವನ ಹೆಣವೆಂದರೆ ಒಂದು ಅಡಿಕೆಗೂ ಕೊಂಬವರಿಲ್ಲ, ನರನ ಬಾಳ್ವೆ ಮೊಲನಿಗಿಂತ ಕರಕಷ್ಟ ಕಾಣ ಕೂಡಲ ಸಂಗಮ ದೇವ. ಇವತ್ತ ಅವು ಬೇಡ, ಒಂದು 10 ಮಲ ಜೀವಂತ ತಗೊಂಡು ಬಂದ ಅಂದ್ರೆ ಬಹಳಷ್ಟು ದುಡ್ಡು ಕೊಡ್ತು ಅಂತಾರೆ. ಸತ್ತ ಮಲಗಳನ್ನೇ ಬಡಗಿಗೆ ತೂಗು ಹಾಕೊಂಡು ಊರಾಗ ಬಂದ ಅಂದ್ರೆ ನನಗೆ ಕೊಡು ನಿನಗೆ ಕೊಡು ಅಂತ ಹೆಚ್ಚಿನ ರೊಕ್ಕ ಕೊಡ್ತು ಅಂತಾರ. ಮಲಕ್ಕ ಇದ್ರೂ ಗೌರವ, ಸತ್ರು ಗೌರವ. ಆದ್ರೆ ಮನುಷ್ಯನಿಗೆ ಇದ್ದಾಗನ ಗೌರವ ಹೊರತು ಸತ್ತ ಮೇಲೆ ಗೌರವ ಇಲ್ಲ. ಇದ್ದಾಗ ಗೌರವವನ್ನು ತಂದುಕೊಳ್ಬೇಕು ಅನ್ನತಕ್ಕಂಥ ಬದುಕನ್ನು ಹೇಳಿರುವ ಸಾಹಿತ್ಯ ಯಾವುದಾದ್ರೂ ಇದ್ರೆ ಅದು ಶರಣ ಸಾಹಿತ್ಯ ಅಂತ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಬಸವಣ್ಣ ಹಂಗ ಬದುಕಿದ, ಬಸವಣ್ಣ ಹಂಗ ಬಾಳಿದ, ನಡೆದ, ನುಡಿದ, ಭಕ್ತಿ ಸುವಾಸೆಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ. ಹಿಂಗ ಇವತ್ತು ನಾನು ಸಮಾಜಕ್ಕೆ ಮಾರ್ಗದರ್ಶನ ಮಾಡಬೇಕಾದಾಗ ಮೊದಲ ನಾನು ಅತ್ಯದ್ಭುತ ನಡೆ ನುಡಿಯಿಂದ ಒಂದಾಗಬೇಕು. ಅಂದಾಗ ಸಮಾಜ ನಮ್ಮ ಮಾತು ಕೇಳ್ತದೆ, ಇಲ್ಲ ಅಂದ್ರೆ ಸಮಾಜ ಕೇಳೋದಿಲ್ಲ. ಆ ತೆರನಾಗಿ ಇವತ್ತ ಶರಣರು ಬದುಕಿದ್ರು, ಬದುಕಿದಂಗ ನುಡಿದ್ರು, ನುಡಿದಂಗ ನಡೆದ್ರು ಅಂತ ಹೇಳಿ ಇಡೀ ಸಮಾಜ ಸಂಘಟನೆ ಆಯಿತು. ಲಕ್ಷದ ಮೇಲೆ 96,000 ಗಣಗಳು ತಯಾರಾದರು. ಇವತ್ತು ಕಾಶ್ಮೀರದಿಂದ ಮೋಳಿಗೆ ಮಾರಯ್ಯನಂಥವ್ರು ಕಲ್ಯಾಣಕ್ಕೆ ಬರ್ಬೇಕಾದ್ರೆ ಆಗ ಬಂದ್ರೇನು, ಶರಣ ಸಾಹಿತ್ಯವನ್ನ ಕೇಳಿ ಕಂಡು ಉಂಡು ಇದ್ರೊಳಗೆ ಏನೂ ಇಲ್ಲ ಅಂತ ಹೇಳಿ ಹುರುಳಿಲ್ಲದ ಜೀವನಕ್ಕೆ ತಿಲಾಂಜನೆ ಎತ್ತು ಇವತ್ತ ಕಲ್ಯಾಣದತ್ತ ಮುಖ ಮಾಡಿದರು. ಮರುಳು ಶಂಕರ ದೇವರು ಏನಂಥವ್ರು ಅಫಘಾನಿಸ್ತಾನದ ಬಂದರು. ಇನ್ನೂ ಅನೇಕರು ಅನೇಕ ದೇಶದಿಂದ ಕಲ್ಯಾಣಕ್ಕೆ ಬಂದು ನೆಲೆ ನಿಲ್ಲಬೇಕಾದ್ರೆ ಕಾರಣ ಏನು ಅಂದ್ರೆ ಶರಣ ಸಾಹಿತ್ಯ. ಅಂತ ಶರಣ ಸಾಹಿತ್ಯ ಇಂಥ ಸಮಾಜವನ್ನ ನಿರ್ಮಾಣ ಮಾಡ್ತು ಅಂತ ಹೇಳಿನೇ ಇವತ್ತು 1200 800 900 ವರ್ಷಗಳು ಕಾಲದಲ್ಲಿ ಗತಿಸಿ ಹೋದರೂ ಕೂಡ ಇವತ್ತು ನಿರಂತರ ಚಿರಂತರವಾಗಿ ಶರಣ ಸಾಹಿತ್ಯ ಉಳ್ಕೊಂಡದ. ಹಾಲಿನಂಥ ಹೊಳೆ, ಬೆಲ್ಲದಂಥ ಕೆಸರು, ಸಕ್ಕರೆಯಂಥ ಮೊಳಲು, ಇಂತಪ್ಪ ಶರಣರ ಆದ್ಯ ವಚನಗಳು ಇರುವಾಗ ಬೇರೆ ಬಾವಿಯ ತೋಡಿ ಉಪ್ಪು ನೀರು ಸವಿದಂತಯ್ಯ ಎನ್ನ ಮತಿ ಅಂತ ಅನ್ನೋದನ್ನ ಶರಣರು ಇವತ್ತ ನುಡಿದಿದ್ದಾರೆ. ಅದಕ್ಕಾಗಿ ಇವತ್ತು ಶರಣ ಸಾಹಿತ್ಯ ಅಂದ್ರೆ ಅದು ಹಾಲಿನ ಹೊಳೆ, ಬೆಲ್ಲದಂಥ ಕೆಸರು, ಸಕ್ಕರೆಯಂಥ ಮೊಳಲು, ಇಂಥ ಸಾಹಿತ್ಯ ಇತ್ತು ಅಂದ್ರೆ ಮನುಷ್ಯನ ಮನಸ್ಸನ್ನ ನಡೆನುಡಿಯನ್ನ ಪರಿವರ್ತಿಸ್ತದೆ ಅನ್ನೋದಕ್ಕೆ ಸಾಕಷ್ಟು ಜ್ವಲಂತ ಉದಾಹರಣೆಗಳಿದ್ದಾವೆ. ಅಂಥ ಪರಿವರ್ತನೆ ಇವತ್ತು ಕೂಡ ಶರಣ ಸಾಹಿತ್ಯದಿಂದ ಆಗ್ಲಿಕ್ಕೆ ಸಾಧ್ಯತೆ ಆಗ್ತಾ ಇದೆ ಅಂತ ಅನ್ನೋ ಮಾತನ್ನ ಹೇಳ್ತಾ, ಇಂಥ ಅತ್ಯದ್ಭುತ ತರಳಬಾಳ ಮಹೋತ್ಸವ ಕಾರ್ಯಕ್ರಮದಲ್ಲಿ ಶರಣ ಸಾಹಿತ್ಯವನ್ನು ಕುರಿತು ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಂತ ಪೂಜ್ಯ ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಕ್ಕೆ ಅನಂತ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಸಮರ್ಪಿಸಿ ನನ್ನ ಮಾತು ಮುಗಿಸೋದಕ್ಕಿಂತ ಮೊದಲು ಇನ್ನೊಂದು ಮಾತು.
ಕಡೆ ಮಾತಾಡ.
ಯಾವಾಗಲೂ ಉಪನ್ಯಾಸ ಮಾಡೋರು, ಭಾಷಣ ಮಾಡೋರು ಎರಡು ಅರ್ಥ ಮಾಡ್ಕೋಬೇಕಂತ. ಊಟ ಮಾಡೋರು ಯಾವಾಗಲೂ ಪಾತ್ರೆಯೊಳಗೆ ಊಟ ಎಷ್ಟೈತಿ ಅಂತ ಅನ್ನೋದನ್ನು ನೋಡಿ ಏಟು ಊಟ ಮಾಡಬೇಕು ಅನ್ನೋದನ್ನು ತಿಳ್ಕೊಬೇಕಂತ. ಇನ್ನು ಎಷ್ಟು ಜನ ಹಿಂದೆ ಉಣ್ಣೋರದಾರು ಅನ್ನೋದನ್ನು ತಿಳ್ಕೊಂಡು ಉಣ್ಬೇಕಂತ. ಭಾಷಣ ಮಾಡೋರು ನಮ್ಮ ಹಿಂದೆ ಎಂತಿಂಥ ಘಟಾನುಘಟಿಗಳು ಆಶೀರ್ವಚನ ಉಪನ್ಯಾಸ ಮಾಡೋದನ್ನು ತಿಳ್ಕೊಂಡು ಉಪನ್ಯಾಸ ಮಾಡ್ಬೇಕಂತ. ಹಾಗ ಇವತ್ತು ಬೇಲಿ ಮಠದ ಶ್ರೀಗಳ ಆಶೀರ್ವಚನ ಇದೆ, ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಚನ ಇದೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಗುರುಗಳ ಪಾದಕ್ಕೆ ಅರ್ಪಿಸಿ ನಿಮಗೆಲ್ಲ ಶುಭ ಕೋರಿ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.